ಕೆಲಸ ಮಾಡಿದೆ ನಮ್ಮ ಬೆನ್ನಿಗೆ ಚೂರಿ ಹಾಕ್ಬೇಕು ಅಂತ ಇದ್ಕೊಂಡಿದ್ರು ಅವ್ರು ಯಾರ ಮುಖಾಂತರನೋ ನಮ್ಮ ಜನಪ್ರಿಯ ಶಾಸಕರಿಗೆ ತಪ್ಪು ಮಾಹಿತಿ ಕೊಟ್ಟು ನಮ್ಮ ಮೇಲೆ ಅಪಪ್ರಚಾರ ಮಾಡೋಂಥ ಕೆಲಸ ಮಾಡ್ತಾಯಿದ್ದಾರೆ ಪಂಚಾಯತಿ ವರ್ಗವೊಂದರಲ್ಲಿ ನಾವು ಕಾಮಗಾರಿ ಮಾಡ್ತಾ ಇದ್ದೀವಿ ಬೇರೆಯವರೆಲ್ಲ ಫೋನ್ ಮಾಡಿ ಅವ್ರಿಗೆ ಇಲ್ಲ ಯಾವುದೋ ಇದರಲ್ಲಿ ಮಾಡ್ತಾ ಇದ್ದಾರೆ ನಿಮ್ಮನ್ನು ಕರೆದಿಲ್ಲ ಅಂತ ಇಲ್ಲಿ ಶಾಸಕರನ್ನ ಬಿಟ್ಟು ಪೂಜೆ ಮಾಡಿ ಕಾರ್ಯಕ್ರಮ ಮಾಡೋಂಥ ನಮ್ಗೆ ಆತುರತೆ ಇಲ್ಲ ಜನಪ್ರಿಯ ಶಾಸಕರು ಏನ್ ಹೇಳ್ತಾರೋ ಆ ಗೈಡ್ ಲೈನ್ಸ್ ಮಾಡ್ತಾ ಇದ್ದೀವಿ ಈ ಎಲ್ಲ ಕಾರ್ಯಕ್ರಮಗಳ ಉದ್ಘಾಟನೆ ನಮ್ಮ ಜನಪ್ರಿಯ ಶಾಸಕರ ಕೈಯಲ್ಲೇ ಮಾಡಿಸಿದೆ ಆನೆಗಲ್ ತಾಲೂಕಿನ ಸೊರಗು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಧೂರು ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಕುತ್ತಲಿ ಪೂಜೆ ನೆರವೇರಿಸಿದ ಸೊರಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಿರಿ ಹೊಸಕೋಟೆ ಸಿ ಮುನಿಕೃಷ್ಣರವರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಇನ್ನು ಈ ವೇಳೆ ಸೊರಗಚಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸಿಡಿ ಹೊಸಕೋಟೆ ಸಿ ಮುನಿಕೃಷ್ಣರವರು ಮಾತನಾಡಿ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಾದ ಸಂದರ್ಭದಲ್ಲಿ ಕೊಟ್ಟ ಮಾತಿನಂತೆ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರಿಗೆ ಸಮನಾಗಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಹಣ ನೀಡುವ ಮೂಲಕ ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದೇನೆ ಆದರೆ ಕೆಲವು ನನ್ನ ವಿರೋಧಿಗಳು ನನ್ನ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಸಹಿಸದೆ ಆನೇಕಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣರವರಿಗೆ ತಪ್ಪು ಮಾಹಿತಿ ನೀಡಿ ನನ್ನ ವಿರುದ್ಧ ಅಪಪ್ರಚಾರ ಮಾಡುತ್ತಿದ್ದು ನಾನು ಎಂದಿಗೂ ಶಾಸಕರಾದ ಬಿ ಶಿವಣ್ಣರವರನ್ನು ಬಿಟ್ಟು ಯಾವುದೇ ಅಭಿವೃದ್ಧಿ ಕೆಲಸವನ್ನು ಮಾಡುವುದಿಲ್ಲ ಕಾಮಗಾರಿಗಳೆಲ್ಲ ಪೂರ್ಣವಾದ ನಂತರ ಶಾಸಕರ ಕೈಯಲ್ಲಿಯೇ ಉದ್ಘಾಟನೆ ಮಾಡಬೇಕು ಎಂಬ ಆಶಯವನ್ನು ಇಟ್ಟುಕೊಂಡು ಪಂಚಾಯಿತಿ ಸದಸ್ಯರೆಲ್ಲ ಜೊತೆಗೂಡಿಕೊಂಡು ಸಾಂಕೇತಿಕವಾಗಿ ಪೂಜೆ ಮಾಡಲಾಗುತ್ತಿದೆ ಹೊರತು ಶಾಸಕರನ್ನು ಬಿಟ್ಟು ನಾವು ಯಾವುದೇ ಅಭಿವೃದ್ಧಿ ಕೆಲಸವನ್ನು ಮಾಡುವುದಿಲ್ಲ ಎಂದು ಹೇಳಿದರು ಕಾರ್ಯಕ್ರಮದಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಆದೂರು ಮಹದೇವ್ ಹಿರಿಯ ಮುಖಂಡರಾದ ಸಿಡಿಹೊಸಕೋಟೆ ಸಿ ಕೆ ಚಿನ್ನಪ್ಪ ಸುರಗಚಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಜಮುನಾ ರಾಣಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಆದೂರು ಲೋಕೇಶ್ ಬ್ಯಾಡರಹಳ್ಳಿ ಲೋಕೇಶ್ ಆರ್ ಮುನಿರಾಜು ಲಲಿತಾ ಮಹದೇವಯ್ಯ ಮುಖಂಡರಾದ ಶಿವಣ್ಣ ವೀರಭದ್ರಪ್ಪ ಆದೂರು ಮಧೂರಪ್ಪ ರೇಣುಕಪ್ಪ ರಾಜಪ್ಪ ಪಿಡಿಒ ಬಸವರಾಜ್ ಮತ್ತು ಆದೂರು ಗ್ರಾಮಸ್ಥರು ಹಾಜರಿದ್ದರು ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷನಾಗಿ ಏನೀಗ ವರ್ಗವೊಂದರ ಅನುದಾನದಡಿಯಲ್ಲಿ ಎಲ್ಲ ಗ್ರಾಮಗಳಲ್ಲೂ ಕೆಲಸಗಳು ಪ್ರಾರಂಭ ಆಗಿದೆ ನನ್ನ ಅಧಿಕಾರ ವಹಿಸ್ಕೊಂಡು ಮೊದಲನೇ ದಿನವೇ ಎಲ್ರಿಗೂ ನಾನು ಒಂದು ಆಶ್ವಾಸನೆ ಕೊಟ್ಟಿದ್ದೆ ಎಲ್ಲ ಸದಸ್ಯರುಗಳಿಗೂ ನಾನು ಈ ವರ್ಷದಲ್ಲಿ ತಗೊಳ್ಳೋಂಥ ಎಲ್ಲ ಟ್ಯಾಕ್ಸ್ನೂ ನನ್ನ ಎಲ್ಲ ಗ್ರಾಮಗಳ ಅಭಿವೃದ್ಧಿಗೆ ಬಳಸ್ತೀನಿ ಅಂಥೇಳಿ ಅವ್ರಿಗೆ ಏನು ಮಾತು ಕೊಟ್ಟಿದ್ದೆ ಅದರ ಪ್ರಕಾರ ಎಲ್ಲ ಸದಸ್ಯರಿಗೂ ಯಾರಿಗೂ ತಾರತಮ್ಯ ಮಾಡಿದೆ ಏನು ಇಪ್ಪತ್ತೈದು ಜನ ಸದಸ್ಯರಿದ್ದಾರೆ ಅವರು ನನ್ನೊಟ್ಟಿಗೆ ಇರೋಂಥ ಹತ್ತೊಂಬತ್ತು ಜನ ಸದಸ್ಯರು ಒಟ್ಟಿಗೆ ಅವ್ರಿಗೂ ಸಹ ತಾರತಮ್ಯ ಮಾಡಿದೆ ಎಲ್ಲರಿಗೂ ಈಕ್ವಲ್ ಆಗಿ ನಾನು ಒಂದು ಕಾಮಗಾರಿಗಳನ್ನ ಹಂಚಿಕೆ ಮಾಡಿ ಎಲ್ಲ ಊರುಗಳಲ್ಲೂ ಪೂಜೆ ಮಾಡ್ತಾಯಿದ್ದೀವಿ ಇವತ್ತು ಆದೂರು ಗ್ರಾಮದಲ್ಲಿ ಒಂದು ರಾಜಕಾಲುವೆ ಸುಮಾರು ದಿನಗಳಿಂದ ಊರಿನ ಮೇಲೆ ಮಳೆ ಬಂದರೆ ಅಂತೂ ಒಂದು ದೊಡ್ಡ ಗಾತ್ರದ ನೀರು ಊರ ಮೇಲೇ ಅರಿತಾಯಿತ್ತು ಅದನ್ನು ನನಗೆ ಕರೆಸಿ ಲೋಕೇಶಣ್ಣವರು ಅಣ್ಣವರು ಮತ್ತು ಮುನ್ರಾಜವರು ಮಾ ಮಾದೇವಣ್ಣವರು ಮತ್ತು ಶಿವಣ್ಣವರು ಅರೆ ಇವರು ನಮ್ಮ ವೀರಭದ್ರಣ್ಣವರು ಅಣ್ಣವರು ಎಲ್ಲರೂ ಕರೆದು ಇದೊಂದು ಮಾಡ್ಕೊಡಲೇಬೇಕು ಅಂತ ಕೇಳ್ಕೊಂಡಿದ್ರು ಮತ್ತು ಅದು ಹಳೆ ಗ್ರಾಮ ಟಣ ಆ ಗ್ರಾಮ ಟಾಣದಲ್ಲಿ ಸಾಕಷ್ಟು ಎಲ್ಲ ಜಂಗಲ್ ಬೆಳ್ಕೊಂಡು ಅದು ಇದಾಗಿತ್ತು ಅದನ್ನೆಲ್ಲ ತೆರವುಗೊಳಿಸಿ ಈಗ ರಾಜಕಾಲುವೆಗೆ ಪೂಜೆ ಮಾಡಿಸಿದ್ದೀವಿ ಮತ್ತು ಇಲ್ಲೊಂದು ಮುಖ್ಯ ಗ್ರಾಮದ ಸಂಪರ್ಕ ಕಾಲುವೆ ಇದು ತುಂಬ ಹದಗೆಟ್ಟೋಗಿ ಈಗ ಈಗಾಗಲೇ ಒಂದು ಹದಿನೈದು ಇಪ್ಪತ್ತು ದಿವ್ಸದಿಂದ ಸುಮಾರು ಜನ ಇದ್ದರು ಕೆಳಗಡೆ ಬಿದ್ದು ತೊಂದರೆ ಆಗಿತ್ತು ಅದನ್ನು ವಿಡಿಯೋ ಮಾಡಿ ಹಾಕ್ತಾನೇ ಇದ್ದರು ಹಾಗಾಗಿ ಮುನ್ರಾಜು ಅವರು ಇದನ್ನು ಮಾಡಿಸ್ಲೇಬೇಕು ಅಂತಂದರು ಸರಿ ಈಗ ಪರಿಶ್ನೆ ಪರಿಶೀಲನೆ ಮಾಡಿದ್ವಿ ಪರಿಶೀಲನೆ ಮಾಡಿ ಇದನ್ನು ಮಾಡಲೇಬೇಕು ಇದು ಆರ್ ಸಿ ಸಿ ಚರಂಡಿ ಮಾಡಬೇಕು ಅಂತೇಳಿ ಇದನ್ನು ಇವತ್ತು ಇದು ಮಾಡಿ ಚಾಲನೆ ಮಾಡಿ ಪೂಜೆ ಮಾಡಿದ್ದೀವಿ ಇದೇ ರೀತಿ ಮುಂದಿನ ದಿನಗಳಲ್ಲಿ ಸುರ್ಜಕ್ನಹಳ್ಳಿ ಗ್ರಾಮ ಪಂಚಾಯಿತಿ ಎಲ್ಲ ಗ್ರಾಮಗಳಿಗೂ ಸಿ ಸಿ ಕ್ಯಾಮ್ರಾ ಅಳವಡಿಕೆ ಮಾಡೋದಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಮತ್ತು ಎಲ್ರಿಗೂ ಪ್ರತಿಯೊಬ್ಬರಿಗೂ ಈ ಖಾತೆ ಮಾಡಿಕೊಡ್ಬೇಕು ಅಂತ ಈಗಾಗಲೇ ಚಾಲನೆ ಕೊಟ್ಟಿದ್ದೀವಿ ನಡೀತಾ ಇದೆ ಸ್ವಲ್ಪ ಎಲ್ಲ ಈ ತಾಂತ್ರಿಕ ದೋಷದಿಂದ ಸ್ಥಗಿತ ಆಗಿದೆ ಅದನ್ನು ಸಂಪೂರ್ಣ ಮುಗಿಸ್ತೀವಿ ಆಮೇಲೆ ಮುಖ್ಯವಾಗಿ ಒಂದು ಹೇಳಕ್ಕೆ ಬಯಸ್ತೀನಿ ಯಾರೋ ನಮ್ಮ ಶಾಸಕರಿಗೆ ನಮ್ಮ ಜನಪ್ರಿಯ ಶಾಸಕರಿಗೆ ಮಿಸ್ಯೂಸ್ ಮಾಡ್ತಾಯಿದ್ದಾರೆ ಪಂಚಾಯಿತಿದು ಪಂಚಾಯಿತಿ ಒಂದರಲ್ಲಿ ನಾವು ಕಾಮಗಾರಿ ಮಾಡ್ತಾಯಿದ್ದೀವಿ ಬೇರೆಯವರೆಲ್ಲ ಫೋನ್ ಮಾಡಿ ಅವರಿಗೆ ಇಲ್ಲ ಯಾವುದೋ ಇದರಲ್ಲಿ ಮಾಡ್ತಾಯಿದ್ದಾರೆ ನಿಮ್ಮನ್ನು ಕರೆದಿಲ್ಲ ಅಂತ ಇಲ್ಲಿ ಶಾಸಕರನ್ನ ಬಿಟ್ಟು ಪೂಜೆ ಮಾಡಿ ಕಾರ್ಯಕ್ರಮ ಮಾಡೋಂಥ ನಮ್ಗೆ ಆತುರತೆ ಏನೂ ಇಲ್ಲ ಇದೆಲ್ಲ ಕೆಲಸಗಳು ಚಾಲನೆ ಕೊಟ್ಟು ಎಲ್ಲ ಇದು ಇದಕ್ಕೆ ಇದನ್ನು ಇನಾಗ್ರೇಷನ್ಗೆ ನಮ್ಮ ಶಾಸಕರೇ ಬಂದು ಇನಾಗ್ರೇಷನ್ ಮಾಡ್ತಾರೆ ನಾನು ಏನೇನು ಚಾಲನೆ ಕೊಟ್ಟಿದ್ದೀನಿ ಈ ಬಸ್ ಸ್ಟ್ಯಾಂಡ್ ಇರ್ಬೋದು ಆಮೇಲೆ ಗೌರವನಹಳ್ಳಿನಲ್ಲಿ ಪಾರ್ಕ್ ಇರ್ಬೋದು ಈ ಚರಂಡಿಗಳು ಐಮಾಸ್ ಲೈಟ್ಗಳು ಎಲ್ಲ ಅವರು ಇದರಿಂದನೇ ಆಗ್ತಾ ಇರೋದು ಅವ್ರ ಸಹಕಾರ ಇಲ್ಲದೆ ಶಾಸಕರ ನಮ್ಮ ಬೆನ್ನೆಲುಬಾಗಿ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ ದಯವಿಟ್ಟು ಶಾಸಕರನ್ನ ಮಿಸ್ಗೈಡ್ ಮಾಡೋಂಥ ಕೆಲಸ ಬೇರೆ ಯಾರೋ ಮೂರನೇ ವ್ಯಕ್ತಿ ಯಾರು ಈ ಕೆಲಸ ಮಾಡದೆ ನಮ್ಮ ಬೆನ್ನಿಗೆ ಚೂರಿ ಹಾಕ್ಬೇಕು ಅಂತ ಇದ್ಕೊಂಡಿದ್ರು ಅವ್ರು ಯಾರ ಮುಖಾಂತರನೋ ನಮ್ಮ ಜನಪ್ರಿಯ ಶಾಸಕರಿಗೆ ತಪ್ಪು ಮಾಹಿತಿ ಕೊಟ್ಟು ನಮ್ಮ ಮೇಲೆ ಅಪಪ್ರಚಾರ ಮಾಡೋಂಥ ಕೆಲಸ ಮಾಡ್ತಾಯಿದ್ದಾರೆ ದಯವಿಟ್ಟು ಇವತ್ತೊಂದೇ ನಿಲ್ಲಿಸ್ಬೇಕು ನಾವು ಶಾಸಕರ ಶಾಸಕರ ಇದರಲ್ಲಿ ನಾವು ಬೆಳೀತಾ ಇರೋದು ಶಾಸಕರನ್ನ ಬಿಟ್ಟು ನಾವೇನು ಮಾಡೋಲ್ಲ ಪ್ರತಿಯೊಂದು ಶಾಸಕರನ್ನ ಗೈಡ್ಲೈನ್ಸ್ ತಗೊಂಡು ಜನಪ್ರಿಯ ಶಾಸಕರು ಏನು ಹೇಳ್ತಾರೋ ಆ ಗೈಡ್ಲೈನ್ಸ್ ಪ್ರಕಾರನೇ ನಾವು ಕೆಲಸ ಮಾಡ್ತಾ ಇದ್ದೀವಿ ಈ ಎಲ್ಲ ಕಾರ್ಯಕ್ರಮಗಳ ಉದ್ಘಾಟನೆ ನಮ್ಮ ಜನಪ್ರಿಯ ಶಾಸಕರ ಕೈಯೆಲ್ಲ ಮಾಡಿಸ್ತೀವಿ ಅವರೀಗ ಮುಂದಿನ ದಿನಗಳಲ್ಲಿ ಮಂತ್ರಿಗಳಾಗ್ತಾರೆ ಇನ್ನೂ ಸಾಕಷ್ಟು ನಮ್ಮ ಪಂಚಾಯ್ತಿಗೆ ಅಭಿವೃದ್ಧಿ ಕೆಲಸಗಳು ಮಾಡೋದಕ್ಕೆ ನಮಗೆ ಸಹಕಾರ ಕೊಡ್ತಾರೆ ನಾನು ಇದು ಎಲ್ರಿಗೂ ಎಲ್ಲರ ಪರವಾಗಿ ನಮ್ಮ ಶಾಸಕರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ